ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ದುಡಿಯುವ ಜನರ ಪರವಾದ ಎಸ್.ಯು.ಸಿ.ಐ ಪಕ್ಷದ ಅಭ್ಯರ್ಥಿ ಶರಣು ಗಡ್ಡಿ ಅವರನ್ನ ಗೆಲ್ಲಿಸಿ ಇಂದು ಎಸ್.ಯು.ಸಿ.ಐ ಪಕ್ಷದ ಅಭ್ಯರ್ಥಿಯಾದ ಶರಣಪ್ಪನವರ ಪರವಾಗಿ ಸಿಂಧನೂರಿನಲ್ಲಿ ಜಾಥಾ ಮೂಲಕ ಪ್ರಚಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ನಾಯಕರಾದ ಚನ್ನಬಸವ ಜಾನೇಕಲ್ ಅವರು ಮಾತನಾಡ್ತಾ, ನಮ್ಮ ಪಕ್ಷದಿಂದ ನರೇಗಾ ಕೂಲಿ ಹಾಗೂ ಮಾನವ ದಿನಗಳನ್ನು ಹೆಚ್ಚಿಸಬೇಕು ಎಂದು ಹಲವು ಹೋರಾಟಗಳನ್ನು ಕಟ್ಟಿದ್ದೇವೆ. ಆದರೆ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಉದ್ಯೋಗ ಖಾತ್ರಿ ಯೋಜನೆಯ ಅನುದಾನ ಕಡಿತ ಮಾಡುತ್ತಾ ಬಂದಿದೆ. ಉದ್ಯೋಗ ಖಾತ್ರಿ ಯೋಜನೆಗೆ ಮೊದಲು 1.35ಲಕ್ಷ ಕೋಟಿ ಇದ್ದ ಅನುದಾನ ಈಗ ಕೇವಲ 65ಸಾವಿರ ಕೋಟಿಗೆ ಇಳಿಕೆಯಾಗಿದೆ ಎಂದರು. ಈ ವರ್ಷ ತೀವ್ರ ಬರಗಾಲ ಇದ್ರೂ ಬರಗಾಲ ಕಾಮಗಾರಿ ಆರಂಭಿಸದೇ ಇರುವುದರಿಂದ ಖಂಡಿಸಿದರು. ರಾಜ್ಯ ಸರ್ಕಾರ ಕೂಡ ಗ್ಯಾರಂಟಿ ಗುಂಗಿನಲ್ಲಿ ಮುಳುಗಿ ಉದ್ಯೋಗ ಸೃಷ್ಟಿಸಲು ಸಂಪೂರ್ಣ ವಿಫಲವಾಗಿದೆ. ಆದ್ದರಿಂದ ಜನವಿರೋಧಿಯಾದ ಬಂಡವಾಳಶಾಹಿ ಪರ ಪಕ್ಷಗಳಾದ ಬಿಜೆಪಿ ಹಾಗೂ ಕಾಂಗ್ರೆಸ್ ಅನ್ನ ಸೋಲಿಸಿ ಹೋರಾಟದ ಅಭ್ಯರ್ಥಿಯನ್ನ ಬೆಂಬಲಿಸಿ ಗೆಲ್ಲಿಸಬೇಕು ಎಂದರು. ಕೊಪ್ಪಳ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಲ್ಲಿ ಶರಣು ಗಡ್ಡಿ ಅತ್ಯಂತ ಸೂಕ್ತ, ಬದ್ಧತೆ ಮತ್ತು ಪ್ರಾಮಾಣಿಕ ಅಭ್ಯರ್ಥಿಯಾಗಿದ್ದಾರೆ. ಜನರ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡುವ ಅಭ್ಯರ್ಥಿಯಾಗಿದ್ದಾರೆ. ಅವರ ಚುನಾವಣಾ ಗುರುತು ಆಟೋ ರಿಕ್ಷಾಗೆ ಮತ ನೀಡಿ ಎಂದು ಮನವಿ ಮಾಡಿದರು. ಕೊಪ್ಪಳ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಶರಣಪ್ಪನವರು ಮಾತನಾಡಿ, ಸಿಂಧನೂರಿಗೆ ಕಳೆದ 3 ದಶಕಗಳಿಂದಲೂ ನಡೆಯುತ್ತಿರುವ ರೈಲ್ವೆ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಕೂಡಲೇ ಈ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಹಾಗೂ ರಾಯಚೂರಿನವರೆಗೂ ಶೀಘ್ರವಾಗಿ ರೈಲ್ವೆ ಹಳಿಗಳನ್ನು ಹಾಕುವ ಕೆಲಸ ತ್ವರಿತವಾಗಿ ಆಗಬೇಕು ಎಂದರು. ಕ್ಷೇತ್ರದಲ್ಲಿರುವ ಸರ್ಕಾರಿ ಶಾಲಾ ಕಾಲೇಜುಗಳ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಲು ಕ್ರಮ ಕೈಗೊಳ್ಳಬೇಕು. ಇಂತಹ ಜನರ ನೈಜ ಸಮಸ್ಯೆಗಳನ್ನು ಪರಿಹರಿಸಬೇಕಾದರೆ ಹೋರಾಟಗಳಲ್ಲಿ ನಂಬಿಕೆ ಇಟ್ಟಿರುವ ಎಸ್.ಯು.ಸಿ.ಐ ಪಕ್ಷಕ್ಕೆ ಬೆಂಬಲಿಸಬೇಕು. ಆಟೋ ಗುರುತಿಗೆ ಮತ ನೀಡುವ ಮೂಲಕ ಹೋರಾಟಪರ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಸದಸ್ಯರಾದ ಪೀರ್ ಸಾಬ್, ಹಯ್ಯಾಳಪ್ಪ, ಕೃಷ್ಣ ಬೆಂಗಳೂರು, ನವಾಜ್, ಕಿರಣ್, ಇಮಾಮ್ ಸಾಬ್, ಶಿವರಾಜ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ನಮ್ಮ ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷದಿಂದ ಇಡೀ ದೇಶದಾದ್ಯಂತ 151 ಅಭ್ಯರ್ಥಿಗಳು ಹಾಗೂ ಕರ್ನಾಟಕದಿಂದ 19 ಅಭ್ಯರ್ಥಿಗಳನ್ನ ಈ 18ನೇ ಲೋಕಸಭೆ ಇದಕ್ಕೆ ಸ್ಪರ್ಧಿಸಿದ್ವಿ. ಇವತ್ತು ನಿಮಗೆಲ್ಲ ಗೊತ್ತಿದೆ, ರಾಜಕೀಯ ಅಂದ್ರೆ ಬಹಳ ಅಸಹ್ಯದ ಮಟ್ಟಕ್ಕೆ ಇಳಿದ್ಬಿಟ್ಟಿದೆ. ಇದೇ ದೇಶದಲ್ಲಿ ಒಂದಾನೊಂದು ಕಾಲದಲ್ಲಿ ಜನ ಚೆನ್ನಾಗಿರ್ಬೇಕು, ರೈತರು ಚೆನ್ನಾಗಿ ಬದುಕಬೇಕು, ಕಾರ್ಮಿಕರು ಅವರು ಒಳ್ಳೆ ಉದ್ಯೋಗ ಮಾಡಬೇಕು, ಜನಗಳಿಗೆ ಒಳ್ಳೆ ಆಸ್ಪತ್ರೆ ಇರಬೇಕು, ಶಿಕ್ಷಣ ಎಲ್ಲ ಮಕ್ಕಳಿಗೂ ವಿದ್ಯಾವಂತರಾಗಬೇಕು ಅಂತ ಹೇಳಿ ಅನೇಕ ಜನ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಜೀವ ಬಿಟ್ಟಿದ್ದಾರೆ. ಸೊ ಅದರಲ್ಲಿ ಭಗತ್ ಸಿಂಗ್ 23ನೇ ವಯಸ್ಸಿಗೆ ನೇಣುಗಂಬಕ್ಕೆ ಹೋದ್ರು. ಹಾಗೇನೆ ನೇತಾಜಿ ಸುಭಾಷ್ ಚಂದ್ರ ಬೋಸು ದೇಶಕ್ಕೋಸ್ಕರ ಏನೆಲ್ಲ ಮಾಡಿದಾರೆ ನಿಮಗೆ ಗೊತ್ತಿದೆ. ಅವರು ದೇಶದಿಂದ ಆಚೆ ಹೋಗಿ ಇಂಡಿಯನ್ ನ್ಯಾಷನಲ್ ಆರ್ಮಿ ಕಟ್ಟಿ ಬ್ರಿಟಿಷರನ್ನ ಓಡಿಸ್ಬೇಕು ಅಂತ ಹೇಳಿ ಹೋರಾಟ ಮಾಡಿದ್ರು. ಆದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ 77 ವರ್ಷ ಆಗಿದೆ. ಆದರೂ ಕೂಡ ಇವತ್ತು ಬಡತನ, ಬೆಲೆ ಏರಿಕೆ ಹಾಗೂ ಕಾರ್ಮಿಕರಿಗೆ ಸರಿಯಾದಂತ ಕೂಲಿ ಸಿಗ್ತಾ ಇಲ್ಲ. ಇಂಥ ನೂರಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದೀವಿ. ಆದ್ರೆ ನಮ್ಮ ಹತ್ರ ಬರ್ತಾ ಇರುವಂತ ರಾಜಕೀಯ ಪಕ್ಷಗಳು ಪ್ರತಿ ಸರಿ 5 ವರ್ಷಕ್ಕೊಂದ್ಸರಿ ಅವರು ಆಶ್ವಾಸನೆ ಕೊಡ್ತಾನೆ ಇದ್ದಾರೆ. ಈಗ ಉದಾಹರಣೆ ತಗೊಂಡ್ರೆ ನಿಮ್ಮೂರ್ನ ರೋಡು, ಒಂದು ರೋಡ್ ಮಾಡಿಸೋದಕ್ಕೆ ಅವ್ರು ಎಷ್ಟು ಖರ್ಚಾಗತ್ತೆ ಹೇಳಿ. ಒಂದು ಸರಿಯಾದ ರೋಡು ಇಷ್ಟು ದಿನ ಆದ್ರೂ ಅವರು ಒಂದು ಸರಿಯಾದ ರೋಡ್ ಮಾಡೋಕ್ಕಾಗಿಲ್ಲ. ಹಾಗೇನೆ ಒಂದು ಶುದ್ಧ ಕುಡಿಯೋ ನೀರನ್ನು ಕೊಡೋಕ್ಕಾಗಿಲ್ಲ. ಹಾಗೇನೆ ಜನಗಳಿಗೆ ಒಂದು ಆಸ್ಪತ್ರೆ ಸೌಲಭ್ಯ ಒದಗಿಸಕ್ಕಾಗಿಲ್ಲ. ಆದ್ರೆ ಇವತ್ತು 5 ವರ್ಷಕ್ಕೊಂದ್ಸರಿ ನಿಮ್ ಮುಂದೆ ಬಂದು ನಿಂತ್ಕೋತಾರೆ, ಆಶ್ವಾಸನೆ ಕೊಡ್ತಾರೆ. ನಮ್ಮ ಸಂಬಂಧಿಕರು ಅದರಲ್ಲಿ ಇರ್ತಾರೆ, ನಮ್ಮ ಅಣ್ಣ ತಮ್ಮಂದ್ರು ಅದ್ರಲ್ಲಿ ಭಾಗಿಯಾಗ್ತಾರೆ. ಹಾಗಾಗಿ ನಾವು ಇಷ್ಟ ಇರ್ಲಿ ಇಷ್ಟ ಇಲ್ಲದೆ ಇರ್ಲಿ ಯಾವ್ದೋ ಒಂದು ಪಕ್ಷಕ್ಕೆ ಒತ್ಬಿಟ್ಟು ಬರೋಣಪ್ಪ ಅಂದ್ಬಿಟ್ಟು ಹೋಗ್ತೀವಿ. ಇಂತಹ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದೀವಿ. ಇನ್ನು ರಾಜಕೀಯ ವ್ಯಕ್ತಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ನಾನ್ ನಿಮಗ್ ಕೇಳೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಇವತ್ತು ಟಿವಿನಲ್ಲಿ ಬೆಳಗಾದ್ರೆ ರಾಜಕೀಯ ಪಕ್ಷಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮಗ್ ಗೊತ್ತಿದೆ. ಒಬ್ರಿಗೊಬ್ರು ಕೆಸರು ಹರಿಚ್ಕೊಂಡು ಯಾರು ಎಷ್ಟು ತಿಂದಿದ್ದಾರೆ ದುಡ್ಡು, ಸೊ ಯಾರು ಏನ್ ಸಂಪಾದನೆ ಮಾಡಿದ್ದಾರೆ, ಎಷ್ಟು ಕೋಟಿ ಮಾಡ್ಕೊಂಡಿದ್ದಾರೆ, ಇದ್ರ ಬಗ್ಗೆ ವಿಧಾನಸಭೆ ಲೋಕಸಭೆ ಚರ್ಚೆ ಆಗುತ್ತೆ ಹೊರತು ಯಾತಕ್ಕೋಸ್ಕರ ಜನ ಜೀವ ಕೊಟ್ಟು ವಿಧಾನಸಭೆ ವಿಧಾನಸೌಧ ಲೋಕಸಭೆ ತಂದಿದ್ದಾರೆ, ಆ ಮೂಲ ಅಂಶನೇ ಮರ್ತು ಬಿಟ್ಟಿದ್ದಾರೆ ಇವತ್ತು. ಇವತ್ತು ಲೋಕಸಭೆಯಲ್ಲಿ ರಾಜಕೀಯ ಪಕ್ಷಗಳು ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಟ್ಟರವರು ಎಲ್ಲ ಕ್ರಿಮಿನಲ್ ಹಿನ್ನೆಲೆ ಅವರು, 200 ಜನ ಕ್ರಿಮಿನಲ್ ಹಿನ್ನೆಲೆ ಅವರು ಇದ್ದಾರೆ. ದರೋಡೆಕೋರರು, ದಗಾಕೋರರು ಹಾಗೂ ಇವತ್ತು ಮರ್ಡರ್ ಮಾಡಿರೋರು ಇಂಥವ್ರು ಇವತ್ತು ಲೋಕಸಭೆ ವಿಧಾನಸಭೆಗಳಲ್ಲಿ ಕೂತಿದ್ದಾರೆ. ಹಾಗಾಗಿ ನಾವೇನು ಮಾಡಕ್ ಸಾಧ್ಯ? ಸೊ ನಾವು ಕಣ್ಣು ಮುಚ್ಕೊಂಡು ಇದನ್ನೆಲ್ಲ ನೋಡ್ಕೊಂಡು ಕೂತಿರ್ಬೇಕಾ?
ಸಾವಿರ ಹತ್ರ ಹಣ ಇದೆ, ಏನ್ ಬೇಕಾದ್ರೂ ಮಾಡ್ತಾರೆ. ಸಾವಿರ ಹತ್ರ ಅಧಿಕಾರ ಇದೆ, ಏನ್ ಬೇಕಾದ್ರೂ ಮಾಡ್ತಾರೆ. ಈ ಭಾವನೆ ಜನಗಳಲ್ಲಿ ಬಂದ್ಬಿಟ್ಟಿದೆ ಇವತ್ತು. ಆದ್ರಿಂದಲೇ ಇವತ್ತು ಚುನಾವಣೆ ಅಂತ ಹೇಳಿದ್ರೆ ಜನಗಳಿಗೆ ಬಹಳ ನಿರಾಸೆ. ಯಾಕೆಂದ್ರೆ ಈಗ ಅವ್ರಿಗೆ ಗೊತ್ತು, ಚುನಾವಣೆ ಅಂತ ಹೇಳಿದ್ರೆ ಹಿಂದಿನ ದಿನ ಬರ್ತಾರೆ, ಎಂಡ ಹಂಚುತ್ತಾರೆ, ದುಡ್ಡು ಹಂಚುತ್ತಾರೆ, ಅಲ್ಲಿ ಮುಗೀತು ಚುನಾವಣೆ, ಇನ್ನು 5 ವರ್ಷ ಅವ್ರು ನಮ್ ಕಡೆ ಬರಲ್ಲ ಅಂತ. ಸ್ನೇಹಿತರೆ, ಈ ರೀತಿ ನಾವು ಸುಮ್ಮನೆ ಕೂತ್ರೆ ಕೊನೆಗೆ ನಮ್ಮ ಮಕ್ಕಳ ಗತಿ ಏನಾಗುತ್ತೆ? ಸಮಾಜ ಎಲ್ಲೋಗ್ತಾ ಇದೆ? ಇದ್ರ ಬಗ್ಗೆ ನಾವು ಆಲೋಚನೆ ಮಾಡೋದು ಬೇಡವಾ? ಸೊ ಈ ಹಿನ್ನೆಲೆಯಲ್ಲಿ ಇವತ್ತು Socialist Unity Centre of India ನಮ್ಮ ನಾಯಕರಾದ ಶಿವದಾಸ್ ಘೋಷ್ ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಜೈಲಲ್ಲಿ ಕೂತು ಸಮಾಲೋಚನೆ ಮಾಡಿದ್ರು. ಅಲ್ಲಿ ಅವ್ರಿಗನ್ಸುದ್ದು, ಈ ದೇಶದ ಸ್ವಾತಂತ್ರ್ಯ ಕೆಲವೇ ಕೆಲವು ಶ್ರೀಮಂತರ ಪಾಲಾಗುತ್ತೆ, ಮತ್ತೆ ರೈತರು, ಕಾರ್ಮಿಕರು, ಬಡಜನ ಇದೇ ಭಾವನೆನ ಅನುಸರಿಸಬೇಕಾಗುತ್ತೆ ಅಂತ ಹೇಳಿ ಆವತ್ತಿನ ದಿನ 1948ರಲ್ಲಿ ಈ ಒಂದು ಎಸ್.ಯು.ಸಿ.ಐ(ಕಮ್ಯುನಿಸ್ಟ್) ಪಕ್ಷನ ಕಟ್ತಾರೆ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 76 ವರ್ಷಗಳು ಕಳೆದೋಗಿದ್ದಾವೆ. ಕಾಂಗ್ರೆಸ್ ಪಕ್ಷ 50-60 ವರ್ಷಗಳ ಕಾಲ ಈ ದೇಶವನ್ನು ಆಳ್ವಿಕೆ ಮಾಡಿದೆ. ಹಾಗೇನೆ ಬಿಜೆಪಿ ಪಕ್ಷ 16 ವರ್ಷಗಳ ಕಾಲ ಆಳ್ವಿಕೆ ಮಾಡಿದೆ. ಇದನ್ನು ನಾವೆಲ್ಲ ಕೂಡ ಗಮನಿಸಬೇಕು. ಆಗೊಮ್ಮೆ ಈಗೊಮ್ಮೆ ಕೆಲವರು ಸಮ್ಮಿಶ್ರ ಸರ್ಕಾರದಲ್ಲಿ ಅಧಿಕಾರದಲ್ಲಿ ಬಂದೋಗಿದ್ದಾರೆ. ಆದರೆ ಇವತ್ತೇನಾಗಿದೆ, ದೇಶದಲ್ಲಿ ಬಡತನ, ನಿರುದ್ಯೋಗ, ಭ್ರಷ್ಟಾಚಾರ, ಬೆಲೆ ಏರಿಕೆ, ಹೆಣ್ಣು ಮಕ್ಕಳ ಮೇಲೆ ಇರ್ತಕ್ಕಂಥ ದೌರ್ಜನ್ಯಗಳು ಯಾವುದೂ ನಿಂತಿಲ್ಲ. ಒಂದು ಕಾಲಕ್ಕೆ ಇಂದಿರಾ ಗಾಂಧಿ ಕಾಲದಲ್ಲಿ ಕಾಂಗ್ರೆಸ್ ಗರೀಬಿ ಹಟಾವೋ ಅಂತ ಹೇಳ್ಬಿಟ್ಟು ಘೋಷಣೆ ತಂದ್ಬಿಟ್ಟು ಜನರ ಮುಂದೆ ಬರ್ತಾ ಇದ್ರು. ಆದ್ರೆ ಈ ದೇಶದಲ್ಲಿ ಬಡತನವನ್ನ ನಿರ್ಮೂಲನೆ ಮಾಡಕ್ಕಾಗಲಿಲ್ಲ. ಹಾಗೇನೆ ಕಳೆದ 10 ವರ್ಷದ ಹಿಂದೆ ಮೋದಿಯವರು ಬಿಜೆಪಿ ಪಕ್ಷದ ನೇತೃತ್ವದಲ್ಲಿ ಅಚ್ಚೇ ದಿನ ತರ್ತೀವಿ, ಒಳ್ಳೆ ದಿನ ತರ್ತೀವಿ ಅಂತ ಹೇಳ್ಬಿಟ್ಟು ಅಧಿಕಾರಕ್ಕೆ ಬಂದ್ರು. ನಾವು ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣವನ್ನು ತರ್ತೀವಿ, ಎಲ್ಲರ ಅಕೌಂಟ್ಗೆ ನಾವು 15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು.
ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತೀವಿ, ಬೇಟಿ ಬಚಾವೋ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ಬಿಟ್ಟು ಘೋಷಣೆಯನ್ನು ಹಾಕಿದ್ರು. ಹಾಗೇನೆ ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದ್ರು. ಆದ್ರೆ ಆಗಿದ್ದೇನು ಸ್ವಾಮಿ? 10 ವರ್ಷಗಳಲ್ಲಿ ಯಾರು ಉದ್ಧಾರ ಆದ್ರು, ಯಾರು ಶ್ರೀಮಂತರಾದ್ರು, ಯಾರು ಇವತ್ತು ಜೋಬು ತುಂಬಿದಾವೆ, ಯಾರು ಜೋಬಿ ಖಾಲಿಯಾಗಿದ್ದಾವೆ, ಇದನ್ನ ನಾವೆಲ್ಲ ಕೂಡ ಗಮನಿಸಬೇಕಂತೇಳಿ ನಾನು ನಿಮ್ಮ ಹತ್ರ ಮನವಿ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಇವತ್ತು ಶ್ರೀಮಂತರ ಸಂಖ್ಯೆ ಜಾಸ್ತಿ ಆಗಿದೆ. ಮೋದಿ ಅವರು ಅಧಿಕಾರಕ್ಕೆ ಬಂದಾಗ 166 ಜನ ಶತಕೋಟ್ಯಾಧಿಪತಿಗಳಿದ್ರು ನಮ್ಮ ದೇಶದಲ್ಲಿ. ಈಗ ಅವರು 250 ತನಕ ಹೋಗಿದ್ದಾರೆ. ಬಡತನದಲ್ಲಿ ನಮ್ಮ ದೇಶ ಇವತ್ತು ಹಸಿರುವ ಸೂಚ್ಯಂಕದಲ್ಲಿ 125 ದೇಶಗಳಲ್ಲಿ 111ನೇ ಸ್ಥಾನದಲ್ಲಿದೆ. ನಿರುದ್ಯೋಗ ಸಮಸ್ಯೆ ಅತ್ಯಂತ ಹೆಚ್ಚು ಇಡೀ ಪ್ರಪಂಚದಲ್ಲಿ ನಮ್ಮ ದೇಶದಲ್ಲಿದೆ. ಇದನ್ನು ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಹೇಳಿದ್ದೊಂದು ಮಾಡಿದ್ದೊಂದು. ಹೇಳಿದ್ದು ಬಡವರ ಕಲ್ಯಾಣ ಮಾಡ್ತೀವಿ ಅಂತೇಳಿ, ಆದ್ರೆ ಇವರು ಯಾರು ಸೇವೆ ಮಾಡಿದ್ರು? ಅಂಬಾನಿ ಅದಾನಿಗಳ ಸೇವೆ ಮಾಡಿದ್ದಾರೆ, ಟಾಟಾ ಬಿರ್ಲಾಗಳ ಸೇವೆ ಮಾಡಿದ್ದಾರೆ. ಕೋವಿಡ್ ಬಂದಂತ ಸಂದರ್ಭದಲ್ಲಿ ಜನಗಳಿಗೆ ಒಂದು ಟ್ಯಾಬ್ಲೆಟ್ ಸಿಗಲಿಲ್ಲ, ಮಾಸ್ಕ್ ಸಿಗಲಿಲ್ಲ, ಆಕ್ಸಿಜನ್ ಸಿಗಲಿಲ್ಲ, ಜನಗಳು ಹುಳುಗಳ ತರ ಸತ್ತೋದ್ರು. ಆದ್ರೆ ದೊಡ್ಡ ದೊಡ್ಡ ಮೆಡಿಸಿನ್ ಕಂಪನಿಗಳು ಕೋಟ್ಯಾಂತರ ರೂಪಾಯಿ ಮೆಡಿಸಿನ್ಗಳನ್ನ ಮಾರಾಟ ಮಾಡಿ ಕೋಟ್ಯಾಂತರ ರೂಪಾಯಿ ಆಸ್ತಿಗಳನ್ನ ಮಾಡ್ಕೊಂಡಿದ್ದಾರೆ. ಇದನ್ನ ನಾವು ಗಮನಿಸಬೇಕು. ಮೋದಿ ಅವರು ಏನ್ ಹೇಳ್ತಾ ಇದ್ರು ಅಧಿಕಾರಕ್ಕೆ ಬಂದಾಗ? ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳ್ತಾ ಇದ್ರು. ನಾನು ಕಳ್ತನ ಮಾಡಕ್ ಬಿಡಲ್ಲ, ಕಳ್ತನ ಮಾಡೋರನ್ನ ನಾನು ಸಹಿಸಲ್ಲ ಅಂತೇಳಿ. ಆದ್ರೆ ಇವತ್ತು ಕಳ್ತನ ಮಾಡೋರೆಲ್ಲರೂ ಕೂಡ ಇವತ್ತು ಬಿಜೆಪಿ ಪಾರ್ಟಿ ಸೇರ್ಕೊಂಡಿದ್ದಾರೆ. 25 ಪೊಲಿಟಿಕಲ್ ಲೀಡರ್ಗಳಲ್ಲಿ 25 ಜನಗಳ ಮೇಲೆ ಕೇಸ್ ಹಾಕಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು 22 ಜನ ಬಿಜೆಪಿನಲ್ಲಿ ಸೇರ್ಕೊಂಡಿದ್ದಾರೆ. ಅಂದ್ರೆ ಇವತ್ತು ಕಳ್ಳರು, ಭ್ರಷ್ಟರು ಅಂತ ಇವತ್ತು ಬಿಜೆಪಿ ಪಾರ್ಟಿ ಸೇರ್ಕೊಂಡಿದ್ದಾರೆ. ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತು ಅಂತ ಹೇಳಿದ್ರು. ಕುಸ್ತಿಪಟುಗಳು, ಹೆಣ್ಣು ಮಕ್ಕಳು ಕುಸ್ತಿಪಟುಗಳು ಡೆಲ್ಲಿನಲ್ಲಿ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ, ನಮಗೆ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ಟು ಹೋರಾಟ ಮಾಡಿದ್ರೆ ಹೋರಾಟವನ್ನು ಹತ್ತಿಕ್ಬಿಟ್ಟು ಅವರು ಯಾರ ಪರವಾಗಿ ನಿಂತ್ಕೊಂಡ್ರು? ಕುಸ್ತಿ ಫೆಡರೇಷನ್ ಅಧ್ಯಕ್ಷನ ಪರವಾಗಿ ನಿಂತ್ಕೊಂಡ್ರು. ಕುಸ್ತಿ ಪಟುಗಳ ಜೊತೆ ನಿಲ್ಲಲಿಲ್ಲ. ಅವರು ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪದಕಗಳು ತಂದ್ಬಿಟ್ಟು ನಮ್ಮ ದೇಶದ ಕೀರ್ತಿಯನ್ನು ಹೆಚ್ಚಿದಂತ ಹೆಣ್ಣು ಮಕ್ಕಳು ಬೀದಿನಲ್ಲಿ ಅವ್ರು ಹೋರಾಟ ಮಾಡಿದವರಿಗೆ ನ್ಯಾಯ ಸಿಗಲಿಲ್ಲ. ಇದು ಬೇಟಿ ಬಚಾವೋ ಬೇಟಿ ಪಡಾವೋ. ಹಾಗಾಗಿ ಬಿಜೆಪಿ ಸರ್ಕಾರ 10 ವರ್ಷಗಳಲ್ಲಿ ಈ ದೇಶವನ್ನ ಕೆಲವೇ ಕೆಲವು ಜನ ಶ್ರೀಮಂತರು ಲೂಟಿ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಚುನಾವಣಾ ಬಾಂಡ್ ಅಲ್ಲಿ 16,000 ಕೋಟಿ ಹಣದಲ್ಲಿ 60ರಷ್ಟು ಹಣ ಇವತ್ತು ಬಿಜೆಪಿ ಪಕ್ಷಕ್ಕೆ ಹೋಗಿದೆ. ಹೆಂಗೋಯ್ತದು? ಕಾಂಗ್ರೆಸ್ಗೂ ಹೋಗಿದೆ, ತೃಣಮೂಲ ಕಾಂಗ್ರೆಸ್ಗೂ ಹೋಗಿದೆ, ಡಿಎಂಕೆ ಹೋಗಿದೆ, ಜೆಡಿಎಸ್ ಹೋಗಿದೆ. ಆದ್ರೆ ಅವ್ರಿಗೆ ಎಷ್ಟು ಬಹಳ ಕಡಿಮೆ. ಬಿಜೆಪಿಗೆ 60% ಇವತ್ತು ಚುನಾವಣಾ ಬಾಂಡ್ ಅಲ್ಲಿ ದುಡ್ಡು ಬಂದಿದೆ. ಹೆಂಗ್ ಬಂತು?
ಕಳ್ಳ ಕಂಪನಿಗಳ ಮೇಲೆ ದಾಳಿ ಮಾಡೋದು, ಇಡಿ ರೈಡ್ ಮಾಡೋದು, IT raid ಮಾಡೋದು, ಸಿಬಿಐನ ದಾಳಿ ಮಾಡೋದು, ಆಮೇಲೆ ಅವರಿಂದ ಹಣವನ್ನು ವಸೂಲಿ ಮಾಡೋದು, ಇದೊಂದು ದಂಧೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಸ್ವಾಮಿ, ನಾವು ಇವತ್ತೇನಾಗ್ತಾ ಇದೀವಿ? ಜಾತಿ ಹೆಸರ ಮೇಲೆ, ಧರ್ಮದ ಹೆಸರ ಮೇಲೆ, ದೇವರು, ಮಂದಿರ, ಮಸೀದಿ ಹೆಸರ ಮೇಲೆ ನಮ್ಮನ್ನ ಇವತ್ತು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಒಂದು ಕಡೆ ಆರ್ಥಿಕ ಬಿಕ್ಕಟ್ಟಿದೆ, ಆರ್ಥಿಕ ಸಮಸ್ಯೆಗಳನ್ನ ಪರಿಹಾರ ಮಾಡೋದು ಬಿಟ್ಟು ಜಾತಿ ಧರ್ಮದ ಹೆಸರ ಮೇಲೆ ಓಟ್ ತಗೊಳಕ್ ಮತ್ತೆ ಬರ್ತಾ ಇದ್ದಾರೆ. ಮತ್ತೊಂದು ಅವಕಾಶ ಕೊಡಿ, 10 ವರ್ಷ ದೇಶ ಲೂಟಿ ಮಾಡಿದ್ದಾರೆ, ಮತ್ತೆ 5 ವರ್ಷ ಲೂಟಿ ಮಾಡಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದರಿಂದ ಹಿಂದ್ಗಡೆ ಕಾಂಗ್ರೆಸ್ ಕೂಡ ಅದೇ ಕೆಲಸ ಮಾಡಿತ್ತು. ಮನಮೋಹನ್ ಸಿಂಗ್ ಅವರು ಅಧಿಕಾರಕ್ಕೆ ಬಂದಾಗ, ಪಿ.ವಿ. ನರಸಿಂಹ ಪ್ರಧಾನಮಂತ್ರಿ ಆದಾಗ, ಹೊಸ ಆರ್ಥಿಕ ನೀತಿಗಳು ತಂದಾಗ ಅವ್ರು ಹೇಳಿದ್ರು, ನಿಮ್ಮ ಬೆಲ್ಟ್ಗಳನ್ನ ಟೈಟ್ ಮಾಡಿಕೊಡ್ರಿ, ನಾವು ಸ್ವರ್ಗ ತಗೊಂಡ್ಬರ್ತೀವಿ ಅಂತೇಳಿ. ಯಾವ ಸ್ವರ್ಗ ಬರಲಿಲ್ಲ. ಸ್ವರ್ಗ ಬಂತು ಯಾರಿಗೆ? ಈ ದೇಶದ ಬಂಡವಾಳಗಾರರಿಗೆ ಸ್ವರ್ಗ ಬಂತು. ಜನಸಾಮಾನ್ಯರಿಗೆ, ರೈತರಿಗೆ, ಕಾರ್ಮಿಕರಿಗೆ ಸ್ವರ್ಗ ಬರಲಿಲ್ಲ. ಅಲ್ಲಿವರೆಗೆ ಹೊಸ ಆರ್ಥಿಕ ನೀತಿಗಳು ಬಂದಾಗಲಿಂದ ಇಲ್ಲಿವರೆಗೂ ಕೂಡ 4 ಲಕ್ಷ ರೈತರು ಆತ್ಮಹತ್ಯೆ ಮಾಡ್ಕೊಂಡು ನಮ್ಮ ದೇಶದಲ್ಲಿ. ಇದನ್ನು ನಾವೆಲ್ಲ ಕೂಡ ಗಮನಿಸಬೇಕು. ಯಾಕೆ ಆತ್ಮಹತ್ಯೆ ಆಯ್ತು ರೈತರದು? ರೈತರು ಕೊಡ್ತಕ್ಕಂಥ ಬೀಜ ಸಬ್ಸಿಡಿ ಕೊಟ್ಟಿದ್ದನ್ನ ಸಬ್ಸಿಡಿನ ಕಡಿತ ಮಾಡಿದ್ರು, ಗೊಬ್ಬರ ಸಬ್ಸಿಡಿನ ಕಡಿತ ಮಾಡಿದ್ರು. ಎಲ್ಲ ಸಬ್ಸಿಡಿಗಳನ್ನ ತೆಗೆದಾಕ್ಬಿಟ್ಟು ಅವರಿಗೆ ಬೆಂಬಲ ಬೆಲೆ ಕೊಡ್ತೀವಿ, MSP ಕಾಯ್ದೆ ಜಾರಿ ಮಾಡ್ತೀವಿ ಅಂತೇಳಿ ಯಾವ ಸರ್ಕಾರನೂ ಮಾಡಲಿಲ್ಲ. ಕಾಂಗ್ರೆಸ್ ಮಾಡಿಲ್ಲ, ಬಿಜೆಪಿ ಮಾಡಿಲ್ಲ. ಇವೆರಡು ಪಕ್ಷಗಳು ಕಾರ್ಪೊರೇಟ್ ಸಂಸ್ಥೆಗಳ, ಬಂಡವಾಳಶಾಹಿಗಳ, ಶ್ರೀಮಂತರ ಪಕ್ಷಗಳು. ಅವರು ಸೇವೆ ಮಾಡ್ತಾರೆ. ನಮ್ಮ ಓಟ್ ಬೇಕು ಮಾತ್ರ ಅಷ್ಟೇ. 5 ವರ್ಷಕ್ಕೊಮ್ಮೆ ನಮ್ಮ ಓಟ್ ಬೇಕು. ಯಾಕೆ ಕುರ್ಚಿ ಮೇಲೆ ಕುಂದ್ರೋಕೆ? ಕುರ್ಚಿ ಮೇಲೆ ಕುಂತ ಮೇಲೆ ನಮ್ಮನ್ನ ಅವರು ಲೆಕ್ಕಕ್ಕಿಲ್ಲ. ಇದನ್ನು ನಮ್ಮ ಜನಗಳು ಗಮನಿಸಬೇಕು. ಹಾಗಾಗಿ ನಮ್ಮ ಪಕ್ಷ ಒಂದು ಹೋರಾಟದ.